ನಮಸ್ಕಾರ ಪ್ರಿಯ ವೀಕ್ಷಕರೇ, ಇದು ಡೂ ಆರ್ ಡೈ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಬಾಗಲಕೋಟೆ ಜಿಲ್ಲೆಯ ಭಾರತ ಭೀಮ ಸೇನೆ ಮತ್ತು ಮನಿಯಾರ್ ಫೌಂಡೇಶನ್ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಡೂ ಆರ್ ಡೈ ಯೂಟ್ಯೂಬ್ ಚಾನೆಲ್ ಉದ್ಘಾಟನಾ ಸಮಾರಂಭ ಅಂಗವಾಗಿ ಇದೇ ಆರನೇ ತಾರೀಕು ಅಂದರೆ ಅಕ್ಟೋಬರ್ ಆರಕ್ಕೆ ಸ್ಥಳ ನಮ್ಮ ಹರಿಪ್ರಿಯ ಹೋಟೆಲ್ನಲ್ಲಿ ಬಹಳ ವಿಜೃಂಭಣೆಯ ಒಂದು ಕಾರ್ಯಕ್ರಮ, ಅದ್ಧೂರಿಯ ಕಾರ್ಯಕ್ರಮ ನಡೀತು. ಅದರಲ್ಲಿ ನಮ್ಮ ಜಾವೀದ್ ಮನಿಯಾರ್ ಅವರು ಮನಿಯಾರ್ ಫೌಂಡೇಶನ್ ಅಧ್ಯಕ್ಷರು ಮತ್ತು ಈ ಭಾರತ ಭೀಮಸೇನೆಯ ಅಧ್ಯಕ್ಷರು, ಅದರ ಜೊತೆಗೆ ಡೂ ಆರ್ ಡೈ ಚಾನಲಿನ ಸಂಪಾದಕರಾಗಿ ಹೊರಹೊಮ್ಮಿದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದು ಅದು ಕರ್ನಾಟಕದ ವಿಶೇಷವಾದಂಥ ವ್ಯಕ್ತಿ, ಸಂಸ್ಥಾಪಕ ಅಧ್ಯಕ್ಷರು ಆದಂಥ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದಂಥ ನಮ್ಮ ಶ್ರೀ ದಿನೇಶ್ ಸರ್ ಅವರು ಹಾಗೂ ಪ್ರವೀಣ್ ಶಿಲ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ತುಮಕೂರು ಜಿಲ್ಲೆಯ ಶ್ರೀಧರ್ ಎನ್ ಹಾಗೂ ರಾಜ್ಯ ಗೌರವಾಧ್ಯಕ್ಷರಾದಂಥ ರಾಮನಗರ ಜಿಲ್ಲೆಯ ಜಗದೀಶ್ ಸಿ ಹಾಗೂ ರಾಜ್ಯ ಉಸ್ತುವಾರಿ ಅಧ್ಯಕ್ಷರಾದಂಥ ಹಾಗೂ ರಾಜ್ಯ ಉಪಾಧ್ಯಕ್ಷರುಗಳು ಬೆಂಗಳೂರು ಇವರ ಜೊತೆಗೆ ನಗರದ ಜಿಲ್ಲೆಯ ಶ್ರೀನಿವಾಸ್ ರಾಜ್ಯ ಖಜಾಂಚಿ, ರಾಮನಗರ ಜಿಲ್ಲೆಯ ಬಿ ಸಿ ದಿನೇಶ್ ಬೇವೂರ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಮನಗರ ಜಿಲ್ಲೆಯ ಹೇಮಂತ್ ಕುಮಾರ್ ಎಂ, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ತುಮಕೂರು ಜಿಲ್ಲೆಯ ವಿಜಯ್ ಕೆ ಎಸ್, ರಾಜ್ಯ ಕಾರ್ಯಾಧ್ಯಕ್ಷರುಗಳಾದಂಥ ತುಮಕೂರು ಜಿಲ್ಲೆಯ ನರಸಿಂಹ ಮೂರ್ತಿ ಹಾಗೂ ರಾಜ್ಯ ಕಾರ್ಯದರ್ಶಿಗಳಾದಂಥ ತುಮಕೂರು ಜಿಲ್ಲೆಯ ಸಚಿನ್ ಡಿ ಜಿ, ಯುವ ಘಟಕದ ರಾಜ್ಯಾಧ್ಯಕ್ಷರು, ತುಮಕೂರು ಜಿಲ್ಲೆಯ ಒಂದು ವಿಶೇಷವಾದಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಇವರೆಲ್ಲರ ಮಧ್ಯೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಪದಾಧಿಕಾರಿಗಳು ಕೂಡ ಭಾಗವಹಿಸಿದರು, ಅವರ ಪದಗ್ರಹಣ ಕೂಡ ಆಯಿತು. ಹಾಗೆ ಅದರ ಜೊತೆಗೆ ರಾಜ್ಯದ ಇನ್ನೂ ಹಲವಾರು ನಾಯಕರು ಮತ್ತು ಬಾಗಲಕೋಟೆ ಊರಿನ ಗುರು ಹಿರಿಯರು, ನಮ್ಮ ಎ ಎ ದಂಡೆ ಆಗಿರ್ಬೋದು, ದಸ್ಕೀರ್ ಮುಲ್ಲಾ ಅವರು, ಅಂದರೆ ಅವರಂತೂ ದಸ್ಕೀರ್ ಮುಲ್ಲಾ ಅಂದರೆ ಉತ್ತರ ಕರ್ನಾಟಕದ ಹುಲಿ ಎಂದು ಖ್ಯಾತಿ ಪಡೆದಂಥ ದಸ್ಕೀರ್ ಮುಲ್ಲಾ ಅವರು. ಅವರ ವಿಶೇಷ ಅಂದರೆ ಅವರ ತತ್ವಗಳು ಎರಡೇ, ಒಂದು ಜೈ ಭೀಮ್, ಒಂದು ಜೈ ಟಿಪ್ಪು ಸುಲ್ತಾನ್. ಆ ಒಂದು ಎರಡು ಭಾವನೆಗಳನ್ನ ಇಟ್ಕೊಂಡು ಹೊಂಟಂಥ ನಮ್ಮ ದಸ್ಕೀರ್ ಮುಲ್ಲಾ ಅವರು ಕೂಡ ಅವತ್ತು ವಿಶೇಷ ಅತಿಥಿಗಳಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದರು, ಒಳ್ಳೆ ಮಾತನಾಡಿದರು. ಅದರ ಜೊತೆಗೆ ಈ ಒಂದು ಉತ್ತರ ಕರ್ನಾಟಕದ ಇನ್ನೋರ್ವ ಖ್ಯಾತಿಯ ಡಾಕ್ಟರ್ ರವೀಂದ್ರ ಕೌಡಿಮಟ್ಟಿ ನ್ಯಾಯವಾದಿಗಳು ಅವರು ಕೂಡ ಈ ಒಂದು ಸಂವಿಧಾನ ಅಂದ್ರೇನು, ಭಾರತ ಭೀಮ ಸೇನೆ ಅಂದ್ರೇನು ಅನ್ನೋ ನಿಟ್ಟಿನಲ್ಲಿ ಈ ಸೇನೆಗಳನ್ನು ಹೇಗೆ ನಡೆಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಅವರು ಕೂಡ ಚಾಲನೆ ನೀಡಿದ್ದಾರೆ. ಇದರ ಮಧ್ಯೆ ಸಾಕಷ್ಟು ಸ್ವಾಮೀಜಿಯವರು ಕೂಡ ಬಂದಿದ್ದರು. ಹಾಗೂ ವಿಶೇಷವಾಗಿ ಈ ಕಾರ್ಯಕ್ರಮ ಒಂದು ಲೈವ್ ಆಗಿ ಮತ್ತೆ ಬರ್ತೀವಿ. ಈ ಇದರ ವಿವರಣೆಗಳು ತಾವೆಲ್ಲ ಈ ಒಂದು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ಅಂತ ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ವಿಶೇಷವಾಗಿ ಬಸವರಾಜ್ ಅಂಬಿಗೇರ್, ಪಾರಂಪರಿಕ ವೈದ್ಯರು.
ಹಾಗೆ ಯುವ ಘಟಕದ ರಾಜ್ಯ ಉಪಾಧ್ಯಕ್ಷರು ಸಿದ್ದಯ್ಯ ಹಿರೇಮಠ ಪಾರಂಪರಿಕ ವೈದ್ಯರು, ಪರಿಷತ್ ಕರ್ನಾಟಕ ತಾಲೂಕು ಘಟಕ ಅಧ್ಯಕ್ಷರು ಹಾಗೂ ಗುಂಡೇಶ್ವರ್ ಅತ್ತನಗೌಡರು ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ತಾಲೂಕು ಘಟಕ ಸಂಚಾಲಕರು. ಅದರ ಜೊತೆಗೆ ಬಸೀರ್ ಅಹಮದ್ ಮನಿಯಾರ್ ಹಾಗೆ ಇನ್ನೋರ್ವ ಆತ್ಮೀಯರು ನಮ್ಮ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವೊಂದು ಫೋನ್ ಮಾಡಿದ ತಕ್ಷಣ ಈ ಕಾರ್ಯಕ್ರಮ ನಿಮ್ದಲ್ಲ, ಇದು ನಮ್ಮದು ಅಂತ ಎದೆ ತಟ್ಕೊಂಡು ಹೇಳಿ ಒಂದು ಕಾರ್ಯಕ್ರಮಕ್ಕೆ ಖುಷಿ ತುಂಬಿದಂತ ನಮ್ಮ ತಸ್ಕೀರ್ ಮುಲ್ಲಾ ಸರ್ ಅವರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ, ಯಾಕಂದ್ರೆ ಹುರಿದುಂಬಿಸಿ ಈ ಕಾರ್ಯಕ್ರಮ ಮಾಡಿ ನಾವು ನಿಮ್ ಜೊತೆ ಇರ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ನಮಗೆ ಬಹಳಷ್ಟು ಸಾಥ್ ಕೊಟ್ಟಿದ್ದಾರೆ. ಎಕ್ಸ್ ಅರ್ಥ ಮಾಡಿಸಿ ನಮಗೆ ಉಚಿತವಾಗಿ ಸೇವೆ ಮಾಡಿದಂತ ನಮ್ಮ ದಯವಿಟ್ಟು ಕೌಡಿಮಟ್ಟಿ ಸರ್ ಅವರು, ರವೀಂದ್ರ ಕೌಡಿಮಟ್ಟಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ನ್ಯಾಯವಾದಿಗಳು ಜೋರಾಗಿ ಚಪ್ಪಾಳೆ ಮುಖಾಂತರ, ಯಾಕಂದ್ರೆ ಇವತ್ತು ನಮಗೆ ಸಾಕಷ್ಟು ಯಾವುದೇ ಕೇಸ್ಗಳು ನಮ್ಮ ಸಂಘಟನೆ ಇದ್ರು ಕೂಡ ಯಾವುದೇ ಒಂದು ರೂಪಾಯಿ ಫೀಸ್ ತಗೊಳ್ಳದೆ ನಮಗೆ ಉಚಿತ ಸೇವೆ ಮಾಡುವಂತ ನಮ್ಮ ನ್ಯಾಯವಾದಿಗಳಿಗೆ ಜೋರಾಗಿ ಚಪ್ಪಾಳೆ. ಹಾಗೆ ಭೀಮಸೇನೆಯ ಬೆಳಗಾವಿಯ ಶ್ರೀಮತಿ ಸುನಂದ ದಯವಿಟ್ಟು ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಂಡಿದ್ದೀನಿ.
ಕೂಡ ಅದೇ ಅಂತ ಭಾವಿಸ್ದೆ. ದಯವಿಟ್ಟು ಎಲ್ಲರೂ ಸ್ಟೇಜ್ ಮೇಲೆ ಬಂದ್ರೆ ಮುಂದೆಗಡೆ ಚೇರ್ ಯಾರು ಆಗ್ತದೆ ಹಂಗಾರೆ? ಮುಖ್ಯ ಅತಿಥಿಗಳು ಆದ್ರೆ ಸಾಕು ಸರ್, ಎಲ್ಲರೂ ದಯವಿಟ್ಟು ಕೂತ್ಬೇಡಿ. ಹ್ಮ್?
ಇಲ್ಲ ಸರ್, ಯಾಕಂದ್ರೆ ನಮ್ಮ ಎಲ್ಲ ಭಾರತ ಭೀಮಸೇನೆಯ ಕಾರ್ಯಕರ್ತರು ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಈ ಕಾರ್ಯಕ್ರಮಕ್ಕೆ ಇವತ್ತು ಬಂದು ನಮ್ಮ ಧ್ವನಿಯನ್ನ ವಿಶೇಷವಾಗಿ ಜನರಿಗೆ ತಲುಪಿಸುವಂತ ನಮ್ಮ ಪತ್ರಿಕಾ ಮಾಧ್ಯಮದವರು ಅವರೆಲ್ಲರೂ ಕೂಡ ಈ ವೇದಿಕೆಗೆ ಸ್ವಾಗತ ಸುಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ವಿಶೇಷವಾಗಿ ಈಗ ವಿಶೇಷವಾಗಿ ಭಾರತವನ್ನು ಭಾರತವನ್ನಾಗಿ ಸೃಷ್ಟಿಸಿದಂತ ಭಾರತ ದೇಶದಲ್ಲಿ ತಮ್ಮದೇ ಆದಂತ ಒಂದು ವಿಶೇಷ ಅಂತಂದ್ರೆ ಹಿಂದೂಗಳು ಪುರಾಣ ಓದ್ಬೋದು, ಮುಸಲ್ಮಾನರು ಖುರಾನ್ ಓದ್ಬೋದು, ಕ್ರೈಸ್ತರು ಬೈಬಲ್ ಓದ್ಬೋದು. ಆದರೆ ಭಾರತ ದೇಶದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬರು ಸಂವಿಧಾನ ಎಂಬ ಗ್ರಂಥ ಓದಿದಾಗ ಮಾತ್ರ ನಾವು ಭಾರತೀಯರಾಗಲಿಕ್ಕೆ ಸಾಧ್ಯ ಅದು. ಅಂತ ಒಂದು ಸಂವಿಧಾನವನ್ನು ಬರೆದಂತ ಯಾವ ಮಹಾನ್ ವ್ಯಕ್ತಿಗಳು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲದೇ ಇದ್ದಿದ್ರೆ ಇವತ್ತು ಪ್ರಧಾನಮಂತ್ರಿ ಚಾ ಮಾರೋ ಮೋದಿ ಇವತ್ತು ಪ್ರಧಾನಮಂತ್ರಿ ಆಗ್ತಾ ಇರ್ಲಿಲ್ಲ.
ಇವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗ್ತಾ ಇರಲಿಲ್ಲ, ಇವತ್ತೊಬ್ಬ ಗ್ರಾಮ ಪಂಚಾಯತ್ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಯಾರೇ ಇಲ್ಲಿ ಏನೇ ಆಗ್ಬೇಕಾದ್ರೂ ಅದು ಪವಿತ್ರವಾದ ಭಾರತೀಯರ ಪ್ರತಿಯೊಬ್ಬರ ಒಂದು ಗ್ರಂಥ ಅಂದ್ರೆ ಅದು ಬಾಬಾ ಸಾಹೇಬ್ ಬರೆದಂತ ಸಂವಿಧಾನದ ಆ ಗ್ರಂಥ ನಾವೆಲ್ಲರೂ ಪಠಿಸಲೇಬೇಕು. ನಮ್ಮ ಮುಸಲ್ಮಾನರು ಕುರಾನ್ ಓದಿ ಕುರಾನ್ ಓದಿ ನಮ್ಮ ಮನೆಯನ್ನ ಸ್ವಚ್ಛ ಮಾಡ್ಬೋದು ಅಥವಾ ನಮ್ಮ ಜನಾಂಗನ ಸ್ವಚ್ಛ ಮಾಡ್ಬೋದು. ಹಿಂದೂಗಳು ಪುರಾಣ ಓದಿ ಆ ಜನಾಂಗನ ಸ್ವಚ್ಛ ಮಾಡ್ಬೋದು, ಕ್ರೈಸ್ತರು ಬೈಬಲ್ ಓದಿ ಆ ಜನರನ್ನ ಸ್ವಚ್ಛ ಮಾಡ್ಬೋದು. ಆದ್ರೆ ನಾವು ಭಾರತೀಯರು ಅಂತ ಅನಿಸ್ಕೊಳ್ಳೋಕೆ ಮತ್ತು ಪ್ರತಿಯೊಂದು ಆ ಗ್ರಂಥದಲ್ಲಿ ಬರೆದಂತ ಪ್ರತಿ ಶಬ್ದದ ಆಧಾರದ ಮೇಲೆ ಇವತ್ತು ನಡಿಬೇಕಂದ್ರೆ ಅದು ಬಾಬಾ ಸಾಹೇಬರ ಒಂದು ನುಡಿ ಮೇಲೆ ನಾವು ನಡಿಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಈಗ ಈ ಒಂದು ಕಾರ್ಯಕ್ರಮಕ್ಕೆ ಮೊದಲು ನಮ್ಮ ಒಂದು ನಮನ ನಾವು ಬಾಬಾ ಸಾಹೇಬರಿಗೆ ಒಂದು ಪುಷ್ಪಾರ್ಚನೆ ಮುಖಾಂತರ ಮೊದಲು ಅವರಿಗೆ ನಮ್ಮ ಪುಷ್ಪಗಳನ್ನ ನಾವು ಅರ್ಪಣೆ ಮಾಡಿ ಅವರು ನಮ್ಮ ಮೊದಲ ನಮನವನ್ನ ದಯವಿಟ್ಟು ಎಲ್ಲರೂ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಎಲ್ಲ ಪದಾಧಿಕಾರಿಗಳು ರಾಜ್ಯದ ಮೊದಲಿಗೆ ನಾವು ಒಂದು ಬಾಬಾ ಸಾಹೇಬರಿಗೆ ಒಂದು ಪುಷ್ಪ
ಜೈ ಭೀಮ್, ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭಾರತ್ ಭೀಮ ಸೇನೆಗೆ.
ಉದ್ಘಾಟನಾ ಜ್ಯೋತಿ ಬೆಳಗಿಸುವ ಮುಖಾಂತರ ಜರುಗ್ತಾ ಇದೆ. ಜೋರಾಗಿ ಚಪ್ಪಾಳೆ ಮುಖಾಂತರ ಈ ಒಂದು ಭಾರತ ಭೀಮ ಸೇನೆ ಇವತ್ತು ಬಾಗಲಕೋಟೆಗೆ ಬಂದು ಜನ್ಮ ತಾಳಿದೆ. ಈ ಒಂದು ಭಾರತ ಭೀಮ ಸೇನೆಯ ಸಂಘಟನೆ ಇವತ್ತು ಜಾವೀದ್ ಮನಿಯಾರ್ ಅವರ ದಯವಿಟ್ಟು ಎದ್ದು ನಿಂತು ಎಲ್ಲರೂ ಗೌರವ ಸಲ್ಲಿಸಬೇಕು.
ಎಲ್ಲರೂ ರಿಪೀಟ್ ಮಾಡಿ. ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು
ನವೆಂಬರ್ ತಿಂಗಳ ಇಪ್ಪತ್ತಾರನೇ ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ಜೈ ಭೀಮ್.